ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗಲಿಂದಲೂ ಹಿಂದುಳಿದ ವರ್ಗಗಳ ಕ್ಷೇಮಾಭಿವೃದ್ಧಿಗಳು ಮತ್ತು ಎಲ್ಲ ವರ್ಗದ ಜನಕ್ಕೂ ಕೆಲವು ಕಾರ್ಯಕ್ರಮಗಳನ್ನ, ಸ್ಕೀಮ್ಗಳನ್ನ ತಗೊಂಬಂದು ಕಾರ್ಯಗತವಾಗಿ ಮಾಡಿದಂಥ ಪ್ರಥಮ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ. ಎಲ್ಲ ಬಡ ಜನರಿಗೆ, ಸಾಮಾನ್ಯ ಮನುಷ್ಯರಿಗೆ, ಹಿಂದುಳಿದ ವರ್ಗದವರಿಗೆ, ಟೋಟಲಿ ಅಹಿಂದ ವರ್ಗ ಅಂತ ಏನಿದೆ ಆ ವರ್ಗಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಅವರ ಮೂಲ ಸೌಕರ್ಯಗಳಿಗೆ ಎಲ್ಲ ರೀತಿಯಾದ ನೆರವನ್ನು ಸರ್ಕಾರದಿಂದ ಕೊಟ್ಕೊಂಡು ಬಂದಿದ್ದಾರೆ. ಆ ಉದ್ದೇಶದಿಂದ ನಾವು ಕಾಂಗ್ರೆಸ್ಗೆ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ಗೆ ಮತವನ್ನು ಎಲ್ಲ ನಮ್ಮ ತಾಲೂಕಿನ ಹಿಂದುಳಿದ ವರ್ಗದವರು ಮತ್ತು ಹಾಸನ ಜಿಲ್ಲೆಯ ಹಿಂದುಳಿದ ವರ್ಗ ಎಲ್ಲರೂ ಸೇರಿ ಒಮ್ಮತದಿಂದ ಸರ್ಕಾರ ಈ ಸರಿ ಚುನಾವಣೆ, ಲೋಕಸಭಾ ಚುನಾವಣೆಗೆ ಮತ ಚಲಾಯಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಹಿಂದುಳಿದ ವರ್ಗದವರಿಗೆ. ಜೊತೆಗೆ ಈ ಕ್ಷೇತ್ರದ ಶಾಸಕರು ಸಹ ಸುನೀಲ್ ಗೌಡರು ಹೆಚ್ಚಿನ ರೀತಿಯ ಕೆಲಸಗಳನ್ನು ಮಾಡಿದ್ದಾರೆ. ನಾನು ಖುದ್ದು ಈ ತಾಲೂಕು ಸರ್ವೆ ಮಾಡಿದಾಗ ಸಾಕಷ್ಟು ಕೆಲಸಗಳು ಆಗಿದ್ದಾವೆ. ಅವರು ಒಳ್ಳೆಯ ರೀತಿಯಾದ ಒಂದು ಕೆಲಸ ಕಾರ್ಯಗಳು ನಮ್ಮ ಕ್ಷೇತ್ರದ ಶಾಸಕರು ಮಾಡಿದ್ದಾರೆ. ಇವನ್ನೆಲ್ಲನ್ನು ಬೆಂಬಲಿಸುವುದು ಜೊತೆಗೆ ಶ್ರೇಯಸ್ ಪಾಟೀಲ್ಗೆ ಮತ ಚಲಾಯಿಸಿ ಹೆಚ್ಚಿನ ರೀತಿಯಲ್ಲಿ ಹಿಂದುಳಿದ ವರ್ಗದವರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬೇಕು, ಓಟ್ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಅವರು ಬಂದಾಗ್ಲಿಂದ ಬಡ ಜನರಿಗೆ ಮತ್ತು ಉಳುವರಿಗೆ ಭೂಮಿ ಒಡೆಯ ಅಂತ ಏನು ಜಾರಿಗೆ ತಂದರು, ದೀನದಲಿತರಿಗೆ, ಬಡವರಿಗೆ ಸಹಾಯ ಮಾಡ್ಕೊಂಡು ಬರ್ತಾ ಇದೆ.
ಇಲ್ಲೆಲ್ಲ ಸುತ್ತಲೂ ಮೈಕ್ ಇಟ್ಟಿರ್ತಾರಲ್ಲ ಅಲ್ಲೇ ಎಷ್ಟಲ್ಲಿ
ಈ ಹಿಂದುಳಿದ ವರ್ಗಗಳ ಈ ಶ್ರೇಯೋದ್ದೇಶ ಏನಾದ್ರು ಇದ್ದರೆ ಅದು ಕಾಂಗ್ರೆಸ್ ಪಕ್ಷದಿಂದ, ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ. ಈ ಐದು ಏನು ಗ್ಯಾರಂಟಿ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ, ಯುವ ನಿಧಿ, ಅನ್ನಭಾಗ್ಯ, ಇವನ್ನೆಲ್ಲ ಆದಷ್ಟು ನಮ್ಮ ಹಿಂದುಳಿದ ವರ್ಗಗಳ ಕುಟುಂಬಗಳು ಅವಲಂಬಿತವಾಗಿದ್ದಾವೆ ಅಂತ ಹೇಳ್ತಾ, ಈ ಸಲ ಹೌದು ಆ ಉದ್ದೇಶಕ್ಕೋಸ್ಕರ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಮತ್ತು ಶ್ರೇಯಸ್ ಪಟೇಲ್ ಅವರನ್ನ ಅಧಿಕ ಮತಗಳಿಂದ ಗೆಲ್ಲಿಸಬೇಕು ಅಂತ ಮನವಿ ಮಾಡ್ತೀನಿ.
ಈಗ ಏನಪ್ಪ
ಬೇಕು, ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಅಂತ.
ಹೋಗ್ಲಿ ಬಿಡು, ಹೊಟ್ಟೆಗಾಕ.
ಕಾಂಗ್ರೆಸ್ ಪಕ್ಷ ಅಹಿಂದ ವರ್ಗ, ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು ಏನಾದ್ರು ಉಳಿಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು. ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು.
ಈಗ ಸುದ್ದಿ ಮಾಡ್ಬೇಕು ಅಂದ್ರೆ ಇವತ್ತು ಜಾಹೀರಾತು.
ಜಿಲ್ಲೆಯಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗ ಏನಿದೆ, ರಾಜೀವ್ ಗಾಂಧಿ.